ಎಲ್ಲರಿಗೂ ನಮಸ್ಕಾರ. ನನ್ನ ವೋಟ್ ಡಿ ಕೆ ಸುರೇಶ್ ಅವರಿಗೆ. As a three term M P ಅವರು ಹತ್ತು ವರ್ಷಗಳಿಂದ ಬಹಳಷ್ಟು ಕೆಲಸ ಮಾಡಿದ್ದಾರೆ. ಕನಕಪುರ ತಾಲೂಕಿಗೆ ಬಮೂಲ್ ತಂದರು. ಆ ಗ್ರಾಮಾಂತರ ಜನರು, ಅದರಲ್ಲೂ ರೈತಾಪಿಕ ಜನರಿಗೆ ಆರ್ಥಿಕ ಶಕ್ತಿ ಕೊಟ್ಟಿದೆ ಬಮೂಲ್. ಕನಕಪುರ ಆಗಲಿ, ರಾಮನಗರ ಆಗಲಿ, ಮೆಡಿಕಲ್ ಕಾಲೇಜಸ್ ಮಂಜೂರಾಗಿರೋದೇ ಅವರಿಂದ. ಕೋವಿಡ್ ಟೈಮಲ್ಲಿ ಇಡೀ ದೇಶ ಮಲಗಿದ್ದಾಗ ಡಿ ಕೆ ಸುರೇಶ್ ಅವರು ಅವರ ಕಾನ್ಸ್ಟಿಟ್ಯೂಯೆನ್ಸಿ ಮತ್ತು ಹಲವಾರು ಕಾನ್ಸ್ಟಿಟ್ಯೂಯೆನ್ಸಿಲಿರೋ ಲಾಕ್ಡೌನ್ ಸೆಂಟರ್ಸ್ಗೆ ಧೈರ್ಯವಾಗಿ ನುಗ್ಗಿ ಅಲ್ಲಿರ ಅಲ್ಲಿ ನರಳ್ತಿದ್ದ ರೋಗಿಗಳಿಗೆ ಬಹಳಷ್ಟು ಸಹಾಯ ಮಾಡಿದ್ದಾರೆ. Be it medical supplies, be it vaccines, be it medicines ಅಥವಾ ವೆಂಟಿಲೇಟರ್ಸ್ ಅಥವಾ ಊಟದ ವಸ್ ವ್ಯವಸ್ಥೆ ಎಲ್ಲ ಮಾಡಿರೋದೇ ಡಿ ಕೆ ಸುರೇಶ್ ಅವರು. ಈ ವರ್ಷ ಮಳೆ ಇಲ್ಲ, ನಾವೆಲ್ಲ ಕುಡಿಯೋ ನೀರು ಸಮಸ್ಯೆ ನೋಡ್ತಿದ್ದೀವಿ. ಆದರೂ ಹೇಮಾವತಿಯಿಂದ ಮಾಗಡಿ ಮತ್ತು ಕುಣಿಗಲ್ಗೆ, ಅದೇ ರೀತಿ ಸತ್ಯಗಾಲ ಕಾವೇರಿಯಿಂದ ಕೊಳ್ಳೇಗಾಲ, ಚನ್ನಪಟ್ಟಣ, ರಾಮನಗರ ಕೆರೆಗಳಿಗೆ ನೀರು, ಕುಡಿಯೋ ನೀರು ತುಂಬಿಸ್ತಿದ್ದಾರೆ. ನಮ್ಮ National Highway two nought nine ಪರಿಸ್ಥಿತಿ ನಿಮಗೆಲ್ಲ ಗೊತ್ತಿರಬೇಕು. ಆ ಬಿದ್ದಂಥ ನ್ಯಾಷನಲ್ ಹೈವೇನ ರಿಪೇರಿ ಮಾಡಿಕೊಟ್ಟು ನಾವು ಕಮ್ಯೂಟ್ ಮಾಡೋದಕ್ಕೆ ಬಹಳ ಸುಲಭ ಮಾಡಿಕೊಟ್ರು ಡಿ ಕೆ ಸುರೇಶ್ ಅವರು. So my point is, he's a people's leader, he's available twenty four seven. So ನಾವು ಇವ್ರನ್ನ ಎಂ ಪಿ ಮಾಡಬೇಕಲ್ವಾ, ನಾವು ಇವ್ರನ್ನ ಗೆಲ್ಲಿಸ್ಬೇಕಲ್ವಾ? He is today's M P and he will be tomorrow's M P. And think about this, Bengaluru ಗ್ರಾಮಾಂತರ ಇಡೀ ರಾಜ್ಯಕ್ಕೆ ಅತಿ ದೊಡ್ಡ ಲೋಕಸಭಾ ಕ್ಷೇತ್ರ. ಅತ್ತಿಬೆಲೆಯಿಂದ ಕೊಳ್ಳೆ ಕುಣಿಗಲ್ ಸಿದ್ಧಲಿಂಗೇಶ್ವರ ದೇವಸ್ಥಾನವರೆಗೂ ಇರ್ತಕ್ಕಂಥ ಕ್ಷೇತ್ರ ಇದು. ಅದೇ ರೀತಿ ತಮಿಳ್ನಾಡಿನ ಹೊಗೆನಿಕಲ್ ಇಂದ ಪ್ರಾರಂಭ ಆಗುವ ದೇವನಹಳ್ಳಿ ಮತ್ತು ಹೆಬ್ಬಾಳ್ ಸರ್ಕಲ್ವರೆಗೂ ಈ ಕ್ಷೇತ್ರ ಇದೆ. ಈ ಕ್ಷೇತ್ರ ಸಂಪೂರ್ಣ ಆಳ ಅಗಲ ತಿಳ್ಕೊಂಡಿರೋದೇ ಡಿ ಕೆ ಸುರೇಶ್ ಅವರು. ಇಪ್ಪತ್ತೇಳು ಲಕ್ಷ ಮತದಾರರಿದ್ದಾರೆ. ಈ ಮತದಾರರ ಸಮಸ್ಯೆ, ರೈತರ ಸಮಸ್ಯೆ ಆಗಿರಲಿ, ಕಾರ್ಮಿಕರ ಸಮಸ್ಯೆ ಆಗಿರಲಿ, ಮಹಿಳೆಯರ ಸಮಸ್ಯೆ ಆಗಲಿ, ದಲಿತರ ಸಮಸ್ಯೆ ಆಗಿರಲಿ, he is there twenty four seven resolving all their problems. He is a people's man. And also so ನೋಡಿಕೊಂಡು ಯೋಚನೆ ಮಾಡಿ ವೋಟ್ ಮಾಡಿ.